ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀ ಗುರು ವಚನದಿಂದಧಿಕ ಸುಧೆ ಉಂಟೆ, ರಾಗದಿಂಬೇರಿನ್ನು ಭವಬೀಜಮುಂಟೆ ಅಂಥೇಳಿ ಶ್ರೀಮನ್ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಎನ್ನುವ ಮಹಾಗ್ರಂಥದೊಳಗ ನೀತಿಕ್ರಿಯಾಚರ್ಯ ಸ್ಥಳ ಅದರೊಳಗೆ ಒಂದನೇ ಪದ್ಯದೊಳಗೆ ಬಹಳ ಸುಂದರವಾಗಿ ಹೇಳ್ತಾರೆ. ಶ್ರೀ ಗುರು ವಚನದಿಂದಧಿಕ ಸುಧೆ ಉಂಟೆ ಅಂತ. ಸುಧೆ ಅಂದ್ರೆ ಅಮೃತ. ಸದ್ಗುರುವಿನ ಒಂದು ಅಮೃತ ವಾಣಿ ಐತಲ್ಲ, ಅದಕ್ಕಿಂತ ದೊಡ್ಡ ಅಮೃತ ಮತ್ತೇನೈತಿ ಅಂತ. ಮತ್ತು ಮೋಹಕ್ಕೆ ಸಿಲುಕಿಕೊಂಡು ರಾಗಿಗಳಾಗಿ ಜನ್ಮ ನಡೆಸಿದ್ವು ನೋಡ್ರಿ ನಾವು. ವಿರಾಗಿ ಮತ್ತು ರಾಗಿ. ನಾವು ಏನು ಮಾಡಾಕತ್ತೀವಪ್ಪ ಅಂದ್ರೆ ಮೋಹಕ್ಕೆ ಒಳಗಾಗಿಬಿಟ್ಟಿವ್ರಿ. ನನ್ನ ದೇಹ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಆಸ್ತಿ, ನನ್ನ ಹೊಲ, ನನ್ನ ಮನೆ, ನನ್ನ ದುಡ್ಡು, ನನ್ನ ವಾಹನ ಅನ್ನುವಂತಹ ರಾಗ ನಮಗೆ ಅಂಟಿಕೊಂಡಿದ್ವಿ. ಈ ರಾಗಕ್ಕಿಂತಲೂ ಅಧಿಕವಾದಂತಹ ಬಂಧನ ಮತ್ತೇನಾದರೆ ಐತೇನಪ್ಪ ಅಂತ ಬಹಳ ಚಂದ ಕೇಳ್ತಾರೆ. ಅದಕ್ಕೆ ಶ್ರೀ ಗುರುವಿನ ಅಮೃತ ವಾಣಿಗಿಂತಲೂ ಅಧಿಕವಾದಂತಹ ಅಮೃತ ಇಲ್ಲ, ಮತ್ತು ಆಸೆಗಿಂತಲೂ ಅಧಿಕವಾದಂಥ ಬಂಧನವಿಲ್ಲ. ನೀ ಮುಕ್ತನಾಗಬೇಕಂತ ಹೇಳಿ ಹಂಗೆ ಬಾಯಿಲಿ ಅಂದ್ರೆ ಮುಕ್ತನಾಗೋದಿಲ್ಲ. ಈ ಲೌಕಿಕ ವ್ಯವಹಾರದಲ್ಲಿ ಬರುವಂತಹ ಎಲ್ಲ ಆಸೆಗಳನ್ನು ಸಹಿತ ನೀ ತೊರೆದು ನಿಂತಾಗ ಮಾತ್ರ ಮುಕ್ತನಾಗತಿ. ಆಸೆಯಿಲ್ಲದೆ ಭಜಿಸುವವನಿಗೆ ಏಸು ಹೇಳಲಿ ದಾಸಿಯಾಗಿ ಹಳಾಸು ಪುರುಷಗೆ, ಕೊಡುವಳೈ ಸಾಯುಜ್ಯ ಮುಕ್ತಿಯನು ವಾಸನಾಕ್ಷಯನಾಗಿ ದೇವಿಯ ನಾ ಸಕಲ ನಾನೊಬ್ಬನೆಂಬುವ ದೋಷಹರ ಪರಬ್ರಹ್ಮದೊಳಗೈಕ್ಯಗಳು ಕೇಳೆಂದ ಅಂಥೇಳಿ ದೇವಿ ಪುರಾಣದೊಳಗಾದರೂ ಸಹಿತ ಬಹಳ ಸುಂದರವಾಗಿ ಹೇಳ್ತಾರೆ.
ಯಾರು ನಿರಾಸೆಯಿಂದ, ಯಾವ ಆಸೆನೂ ಇರಲಾರ್ದ ನಿರಪೇಕ್ಷ ಭಾವದಿಂದ ಆ ತಾಯಿಯ ಸೇವೆಯನ್ನು ಮಾಡ್ತಾರಲ್ಲ, ಅವರು ಮಾತ್ರ ಮುಕ್ತರಾಗಿ ಹೋಗ್ತಾರೆ. ಅವನ ಮನೆಯೊಳಗೆ ದಾಸಿಯಾಗಿ ಸೇವೆಯನ್ನು ಮಾಡ್ತಾಳೆ ಜಗನ್ಮಾತೆ ಅಂತ ಹೇಳ್ಕಾರ ಚಿದಾನಂದ ಅವಧೂತರು ಹೇಳಿದಾರೆ. ಹಂಗೆ ಸದ್ಗುರುವಿನ ವಚನಾಮೃತವನ್ನು ಸೇವನೆ ಮಾಡೋದು ಮತ್ತು ಲೌಕಿಕ ವ್ಯವಹಾರಗಳ ಒಂದು ಮೋಹದಿಂದ ದೂರಾಗೋದು, ಇದು ನಾವು ಮಾಡುವಂತಹ ಮುಖ್ಯವಾದ ಕರ್ತವ್ಯ ಐತಿ. ಸದ್ಗುರುನಾಥನ ಅಮೃತ ವಚನ ಕೇಳುವಾಗ ಸಿಗುವಂಥ ಆನಂದ ಮತ್ತೆಲ್ಲೂ ಸಿಗುವುದಿಲ್ಲ ನೋಡ್ರಿ. ಪೂರ್ವಜನ್ಮದ ಪುಣ್ಯದ ಫಲ ಇದ್ದವರಿಗೆ ಮಾತ್ರ ಇದು ಕೇಳಾಕ ಹೇಳಾಕ ಸಿಗತೈತಿ. ಗುರುನಾಥಾರೂಢ ಮಹಾಸ್ವಾಮಿಗಳು ಸಿದ್ಧಾರೂಢದ ಪಟ್ಟದ ಶಿಷ್ಯರಾಗಿದ್ದರು. ಸಿದ್ಧಾರೂಢರು ಗುರುನಾಥಾರೂಢರ ಮೇಲೆ ವಿಶೇಷವಾದಂಥ ಪ್ರೀತಿ. ಮತ್ತು ಗುರುನಾಥಾರೂಢರಿಗೆ ಸಿದ್ಧಾರೂಢರ ಮೇಲೆ ವಿಶೇಷವಾದಂಥ ಒಂದು ಗೌರವ. ಸಿದ್ಧಾರೂಢರು ಗುರುನಾಥಾರೂಢರ ಬಗ್ಗೆ ಚಿಂತನೆಯನ್ನು ಮಾಡ್ತಿದ್ರೆ, ಗುರುನಾಥಾರೂಢರು ಸಿದ್ಧಾರೂಢರ ಬಗ್ಗೆ ಚಿಂತನೆಯನ್ನು ಮಾಡ್ತಿದ್ರು. ವಿಶೇಷವಾದಂಥ ಅವಿನಾಭಾವ ಸಂಬಂಧ ಜನ್ಮ ಜನ್ಮಾಂತರಗಳಿಂದ ಬಂದಿತ್ತದು. ಕೈಲಾಸದೊಳಗೆ ಶಿವ ಆಗಿದ್ದರು, ಗಂಧರ್ವನಾಗಿದ್ದರು ಗುರುನಾಥಾರೂಢರು. ಭೂಲೋಕದೊಳಗೆ ಸಿದ್ಧಾರೂಢರಾಗಿದ್ದಾರೆ, ಗಂಧರ್ವ ವ್ಯಾಘ್ರನಾಗಿದ್ದಾನ. ಸಿದ್ಧಾರೂಢರ ಸಂಪರ್ಕದಿಂದ ವ್ಯಾಘ್ರ ಮರುಜನ್ಮದಲ್ಲಿ ಗುರುಪುತ್ರನಾಗಿ ಬಂದಾನ ಅಂದ ಮ್ಯಾಲ ಜನ್ಮ ಜನ್ಮಾಂತರದ ಸಂಬಂಧ ಇಬ್ಬರು ಮಹಾತ್ಮರಿಗೂ ಸಹಿತ. ಗುರುನಾಥಾರೂಢರು ಆದ್ರೂ ಸಹಿತ ಎಂಥ ಒಂದು ಶಕ್ತಿ ಇತ್ತವರಲ್ಲಿ, ಧನಾತ್ಮಕವಾದಂಥ ದೈವಶಕ್ತಿ ತುಂಬಿ ತುಳುಕಾತಿತ್ತು ಗುರುನಾಥಾರೂಢರೊಳಗೆ. ಒಂದು ಸಾರಿ ಏನಾಗಿರ್ತೈತಿ, ಗುರುನಾಥಾರೂಢಪ್ಪವರು ತಮ್ಮ ಮನೆಯೊಳಗೆ ಕುಂತಿರ್ತಾರೆ ಚಕ್ಕ ಆಡ್ಕೊತ. ಆವಾಗ ಅವರ ಅಜ್ಜಿ ಉಜ್ಜನ್ನವ್ರ ಲಕ್ಷ್ಮಮ್ಮ ಮತ್ತು ಅವರ ಮಲ್ತಾಯಿ ಎಲ್ಲರೂ ಸಹಿತ ಅಲ್ಲೇ ಕುಂತಿರ್ತಾರೆ. ಅದೇ ಸಮಯದೊಳಗೆ ಏನಾಕೈತಿ, ಭಾಳ ಆದ್ರೆ ಗುರುನಾಥಾರೂಢರಿಗೆ ಒಂದು ಎಂಟರಿಂದ ಹತ್ತು ವರ್ಷ ವಯಸ್ಸ. ಅವ್ರ ಹಿತ್ತಲದೊಳಗೆ ಒಂದು ಮಾವಿನ ಗಿಡ. ಆ ಮಾವಿನ ಗಿಡದಾಗಿನ ಮಾವಿನಕಾಯಿ ಒಬ್ಬ ಕಳ್ಳ ಸಾವಕಾಶ ಹತ್ತಿ ತುಡುಗು ಮಾಡತ್ತಿದ್ದ. ಗಿಡದಾಗ ಹತ್ತಿ ಮಾವಿನಕಾಯಿ ಹರಿಯಾಕತ್ತಿದ್ದ. ಸರ್ವಾಂತರ್ಯಾಮಿಗಳು ಗುರುನಾಥಾರೂಢರು ಸಣ್ಣ ವಯಸ್ಸಿದ್ರೂ ಸಹಿತ ಸಾಕ್ಷಾತ್ ಭಗವಂತನ ಸ್ವರೂಪರನೇ ಇದ್ದರು. ಆಟ ಆಡೋದು ಬಿಟ್ಟವ್ರ ಏನು ಮಾಡಿದ್ರಂದ್ರೆ ಹಿತ್ತಲದಾಗ ಬಂದ್ರಿ. ಹಿತ್ತಲದಾಗ ಬಂದ ಬರೀ ಒಂದು ಸ್ವಲ್ಪ ನೆಟ್ಟಗನಿನಿಂದ ಆ ಗಿಡದ ತುದಿ ಮೇಲೆ ಹತ್ತಿದಂಥ ಕಳ್ಳನ ನೋಡಿದ್ರು ನೋಡ್ರಿ. ಗುರುನಾಥಾರೂಢರ ದೃಷ್ಟಿ ಹೆಂಗಿತ್ತಂತ ಇಲ್ಲಿ ತಿಳ್ಕೋಬಹುದು. ಗಿಡದಾಗ ಹತ್ತಿದಂಥ ಕಳ್ಳ, ಮಾವಿನ ಕಾಯಿ ಕಳ್ಳ ಏನು ಗುರುನಾಥಾರೂಢರ ಒಂದು ಕ್ರೋಧಯುಕ್ತವಾದಂಥ ದೃಷ್ಟಿಯನ್ನು ನೋಡಿದ, ಮ್ಯಾಲಿಂದ ಕೈ ಬಿಟ್ಟು ಹ್ಯಾಂಗೆ ಬಿದ್ದು ಬಿದ್ದು ಕಾಲು ಮುರಿತ್ರಿ. ಕಾಲು ಮುರಿದ ಆಕ್ರಂದನ ಮಾಡಕತ್ತ, ಜೋರು ಧ್ವನಿ ಮಾಡಿ ಒದರಾಕತ್ತ. ಮನ್ಯಾಗಿದ್ದಂಥ ಉಜ್ಜನವರು, ಸಿದ್ದಪ್ಪನವರು, ಲಕ್ಷ್ಮಮ್ಮನವರು, ಹಿತ್ತಲದೊಳಗಿದ್ದಂಥ ಅವರು ಇವರು ಆ ಕೂಡ್ಕೊಂತ ಎಲ್ಲರೂ ಕೂಡ್ತಾರ, ನೋಡ್ತಾರ. ಮಾವಿನಕಾಯಿ ಹರಿದು ಚೀಲದಾಗ ಹಾಕಿದ್ದ, ಅಲ್ಲೇ ಕೆಳಗಷ್ಟು ಹರಿದು ಚೆಲ್ಲಿದ್ದ. ಕಾಲು ಮುರ್ಕೊಂಡು ಬಿದ್ದ ಆಕ್ರಂದನ ಮಾಡಿ ಒದರಾಕತ್ತಿದ್ದ. ಅಲ್ಲಿ ಕೂಡಿದಂಥವರೆಲ್ಲರೂ ನೋಡಿದರು, ಇವನ ಕಾಲು ಮುರಿದ ಹೋಗೈತಿ, ಇನ್ನಿವ ಆರಾಮಾಗ್ಬೇಕಂದ್ರೆ ಕನಿಷ್ಠ ಒಂದು ವರ್ಷ ಬೇಕು, ಇವನ್ನ ಕಾಲು ಇದನ್ನು ಕಟ್ಟಿಸ್ಬೇಕು ಅಂತ ಹೇಳ್ಕಾರ ಮಾತಾಡ್ತಿದ್ರು. ಅವನು ಹೊತ್ಕೊಂಡು ಬಂದು ಅಲ್ಲೇ ಒಂದು ಕಟ್ಟಿ ಮೇಲೆ ಹಾಕಿದಾರ, ಮಲಗಿಸಿದಾರ. ಇದನ್ನೆಲ್ಲ ಮೂಕ ವಿಸ್ಮಿತರಾಗಿ ನೋಡ್ಕೋಂತ ನಿಂತಂಥ ಬಾಲಕ ಗುರುನಾಥಾರೂಢರು ಅಲ್ಲೇ ಒಂದು ಕೊಡ ನೀರಿತ್ತು. ನೀರು ತೊಗೊಂಡು ಬಂದವ್ರು ಏನು ಮಾಡಕತ್ರ, ಏನು ನೆಳ್ಕೊಂತ ಮಲ್ಕೊಂಡಿದ್ದ ಅವನ ಮ್ಯಾಲೆ ಸುರುವಾಕತ್ತು ಬಿಟ್ರು ನೋಡ್ರಿ ನೀರು. ಅವನ ಮ್ಯಾಲೆ ನೀರು ಸುರುವಾಕತ್ತ ಕೂಡಲೇ, ಅಯ್ಯೋ ನನ್ನ ಮ್ಯಾಲೆ ನೀರು ಬೀಳಾಕತ್ತಾವ ನೀರು ಬೀಳಾಕತ್ತಾವ ಅಂತ ಹೇಳ್ಕಾರ ಹೆಂಗೆ ಎದ್ದು ಹೆಂಗೆ ಓಡಿ ಹೋದೋ ಗೊತ್ತೇ ಇಲ್ಲ. ನೋಡಿ ನೋಡ್ತಾ ಎದ್ದು ನಿಂತ ಹಂಗೆ ಓಡಿ ಹೋಗಿ ಬಿಟ್ಟ.
ನೋಡ್ರಿ, ಗುರುನಾಥಾರೂಢರೊಳಗಿದ್ದಂಥ ಶಕ್ತಿ ಹೆಂಗಿತ್ತಂದ್ರೆ ಕಾಲು ಮುರಿದ ಜೋತಾಡಕತ್ತೈತಿ. ಇವನ ಕಾಲ ಕಟ್ಟಿಸಿದರೂ ಸಹಿತ ಒಂದು ವರ್ಷ ಬೇಕಂತ ಹೇಳ್ಕಾರ ಹಿರಿ ಹಿರಿಯರು ಮಾತಾಡಕತ್ತಾರ. ಅವ್ರ ಮುಂದನ ಕೊಡದಾಗಿನ ನೀರು ಸುರಿವುಗುಡ್ದ ಅವನ ಕಾಲು ನೆಟ್ಟಗಾಗಿ ಓಡಿ ಹೋದ. ಅವರ ಒಂದು ಉಗ್ರ ದೃಷ್ಟಿಯಿಂದ ಕಾಲು ಮುರ್ಕೊಂಡಿದ್ದ, ಅವರ ಒಂದು ಕರುಣಾದೃಷ್ಟಿಯಿಂದ ಮತ್ತೆ ಕಾಲು ನೆಟ್ಟಗಾತು ಅಂದಮ್ಯಾಲ ಗುರುನಾಥಾರೂಢರು ಹೆಂಗಿದ್ರಪ್ಪ ಅಂದ್ರೆ ಪೂರ್ಣ ಬ್ರಹ್ಮರವರು. ಪೂರ್ಣ ಬ್ರಹ್ಮರು. ಪೂರ್ಣ ಬ್ರಹ್ಮ ಅಂತ ಹೇಳ್ಕರೆ ಯಾರಿಗೆ ಕರೀತಾರಂತಂದ್ರೆ ಸೃಷ್ಟಿಯನ್ನು ಮಾಡ್ತಾನ, ಮೋಕ್ಷವನ್ನು ಕೊಡ್ತಾನ, ಅವಾಗ ಪೂರ್ಣ ಬ್ರಹ್ಮ ಅಂತ ಕರೆದ್ರು. ಜ್ಞಾನದೊಳು ನೀ ಚನ್ನಬಸವನು, ಮೌನದೊಳು ಶ್ರೀ ಸಿದ್ಧರಾಮನು, ನೀ ನಿಜಂಗಮರೊಳಗೆ ಅಲ್ಲಮ ಪ್ರಭುವೆ ಗುರುನಾಥ, ಯೋಗಿಯೊಳು ನೀ ರಾಜಯೋಗಿಯು, ತ್ಯಾಗದೊಳು ಸುಖ ಮುನಿಯು ನೀನೇ, ಭೋಗ ಸುಖ ವಿಷಯವನು ಮೀರಿದ ಪರಮ ವೈರಾಗಿ ಅಂಥೇಳಿ ಗುರುನಾಥಾರೂಢರನ್ನು ಕುರಿತು ಬಹಳ ಸುಂದರವಾದಂಥ ಮಂಗಳಾರತಿಯನ್ನು ಹಾಡ್ತಾರೆ. ಸಿದ್ಧಾರೂಢರು ತಮ್ಮ ಎಲ್ಲ ತಪಶಕ್ತಿಯನ್ನು, ತಮ್ಮ ಕರುಣಾದೃಷ್ಟಿಯನ್ನು ಗುರುನಾಥಾರೂಢರಿಗೆ ಹರಿಸಿಬಿಟ್ಟಿದ್ರು. ಹಾಗಾಗಿ ಗುರುನಾಥಾರೂಢರು ಈ ಜಗತ್ತು ಕಂಡಂತಹ ಅಪರೂಪದ ಜೀವನ್ಮುಕ್ತರು. ಜೀವಂತ ಇದ್ದಾಗನ ಮುಕ್ತರಾಗಿ ಹೋದಂತಹ ಪುಣ್ಯಾತ್ಮರು ನೋಡ್ರಿ. ಇಂಥ ಅವತಾರ ಮತ್ತೆ ಎಲ್ಲಿ ಸಿಗಾಕಿಲ್ಲ ಅಂತ ನನಗೆ ಅನಿಸ್ತೈತಿ. ಅಂತಹ ಸದ್ಗುರು ಗುರುನಾಥಾರೂಢರ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ನಾವು ಇದ್ದಲ್ಲಿಂದನ ಸಲ್ಲಿಸೋಣ. ಗುರುನಾಥಾರೂಢರ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೂ ಆಗಲಿ. ಸಂಸಾರದೊಳಗೆ ನಾವು ಕಾಲು ಮುರ್ಕೊಂಡೆವು, ನಮ್ಮ ಕಾಲನ್ನು ನೆಟ್ಟಗೆ ಮಾಡಿ ಆ ಪರಮಾತ್ಮ ಈ ಸಂಸಾರ ಸಾಗರದಿಂದ ನಮ್ಮನ್ನು ಓಡಿ ಹೋಗುವ ಹಂಗೆ ಆಶೀರ್ವದಿಸಲಿ ಅಂತ ಹೇಳ್ಕಾರ ಆ ಗುರುನಾಥಾರೂಢ ಸದ್ಗುರುವಿನ ಶ್ರೀಚರಣದೊಳಗೆ ನಾವೆಲ್ಲರೂ ಸಹಿತ ಪ್ರಾರ್ಥನೆಯನ್ನು ಮಾಡೋದು. ಸಿದ್ಧಾರೂಢಪ್ಪಗಳು ದೇಹ ಬಿಟ್ಟ ನಂತರ ಗುರುನಾಥಾರೂಢರು ಪೂರ್ಣ ಮೌನರಾಗಿಬಿಟ್ರು. ಆದ್ರೆ ಅವರ ಶಕ್ತಿ ಮಾತ್ರ ಹತ್ತು ಪಟ್ಟು ಹೆಚ್ಚಾಗಿತ್ತು.
ಸಾಯಂಕಾಲ ಏನು ಮಾಡ್ತಿದ್ರು ನಾಲ್ಕು ಗಂಟೆಗೆ ಅಂತಂದ್ರೆ ದೊಡ್ಡ ಅಡಿಗೆ ಮನೆಯೊಳಗಿಂದ ಗುರುನಾಥಾರೂಢರನ್ನ ಈಗೇನು ಉಗ್ರಾಣ ಕೋಲಿ ಐತಿ, ಆ ಉಗ್ರಾಣ ಕೋಲಿ ಒಳಗೆ ಹಾದ ಪಾಠಶಾಲೆಗೆ ಕರ್ಕೊಂಡು ಹೋಗ್ತಿದ್ರು. ಮುಖ್ಯವಾಗಿ ಶಿವಪುತ್ರಪ್ಪನವರು ಅಲ್ಲಿ ಪ್ರವಚನವನ್ನು ಮಾಡ್ತಿದ್ರು, ಶಾಸ್ತ್ರ ಹೇಳ್ತಿದ್ರು. ಅಧ್ಯಕ್ಷತೆ ಗುರುನಾಥಾರೂಢರದನೇ ಇರ್ತಿತ್ತು. ಅವರನ್ನು ಸೇವಾ ಮಾಡುವಂಥ ಸೇವಕರು ಅವರನ್ನು ಕೈ ಹಿಡಿದು ಕರ್ಕೊಂಡು ಹೋಗ್ತಿದ್ರು. ಒಂದು ದಿವಸ ಏನಾಗಿತ್ತಂದ್ರೆ ಸಿದ್ಧಾರೂಢಪ್ಪಗಳು ಕಾಗಿಗೆ ಮೋಕ್ಷವನ್ನು ಕೊಟ್ಟಿದ್ರು ಅನ್ನೋ ವಿಷಯ ಬಂದಿತ್ತು. ಕಾಗಿಗೆ ಮೋಕ್ಷ ಕೊಟ್ಟಾರು ಅಂತ ಹೇಳಿ ಮಾತಾಡ್ತಿದ್ರು. ಅಲ್ಲೇ ಗುರುನಾಥಾರೂಢರು ಕುಂತಿದ್ರು. ಯಥಾ ಪ್ರಕಾರವಾಗಿ ಗುರುನಾಥಾರೂಢರನ್ನ ದೊಡ್ಡ ಅಡಿಗೆ ಮನೆಗಿಂದ ಉಗ್ರಾಣದ ಕೋಲಿ ಒಳಗೆ ದಾಟಿಸ್ಕೊಂಡ ಪಾಠಶಾಲೆಗೆ ಕರ್ಕೊಂಡು ಹೊಂಟಿದ್ರು. ಅಲ್ಲಿ ಒಂದು ಮಾವಿನ ಗಿಡ ಇತ್ತು. ಆ ಮಾವಿನ ಗಿಡದ ಬುಡಕ್ಕೆ ಹೋಗಿ ಗುರುನಾಥಾರೂಢರು ಸುಮ್ಮನೆ ನಿಂತರು. ಸುಮ್ಮನೆ ನಿಂತ ಏನು ಮಾಡಿದ ಅಂತಂದ್ರೆ ಸಿ ಗುರುನಾಥಾರೂಢರು ಸುಮ್ಮನೆ ನಿಂತಾರ. ಮ್ಯಾಲ ಮಾವಿನ ಗಿಡದಾಗ ಒಂದು ಕಾಗಿ ಕಾವು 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 ಅಂಥೇಳಿ ಗುರುನಾಥಾರೂಢರನ್ನ ಮೂರು ಸುತ್ತು ಹೊಡಿತದ. ಗುರುನಾಥಾರೂಢರು ಮತ್ತೆ ಸುಮ್ಮನೆ ಪಾಠಶಾಲೆಗೆ ಹೋದರು. ಅಲ್ಲಿ ಎಲ್ಲ ಮಹಾತ್ಮರ ಪ್ರವಚನಗಳು ನಡೆದಿದ್ದು. ಮುಗಿದ ನಂತರ ಮತ್ತೆ ಗುರುನಾಥಾರೂಢ ಅಪ್ಪುಗಳನ್ನ ಕರ್ಕೊಂಡು ಬರ್ತಿದ್ರು. ಮೂರು ಸಂಜೆ ಹೊತ್ತು ಮುಣಗಾಕತ್ತೈತಿ. ಮತ್ತೆ ಗುರುನಾಥಾರೂಢರು ಅದ ಗಿಡದ ಬುಡಕ್ಕೆ ಬಂದು ನಿಂತಾರ. ಅಲ್ಲೇ ಕುಂತಂಥ ಕಾಗಿ ಮತ್ತೆ ಕಾವು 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 ಅಂಥೇಳಿ ಗುರುನಾಥಾರೂಢರನ್ನ ಮೂರು ಸುತ್ತು ಹೊಡೆದು ಮತ್ತೆ ಗಿಡದಾಗ ಹೋಗಿ ಕುಂತು. ಹಿಂಗೆ ಎಷ್ಟೋ ದಿವಸ ನಡೀತಿರಿದ. ಪ್ರತಿ ದಿವಸನೂ ಗುರುನಾಥಾರೂಢರು ಅಲ್ಲಿ ಬಂದು ನಿಂದಿರ್ಬೇಕು. ಆ ಕಾಗಿ ಕಾವು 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 ಅಂತ ಹೇಳ್ಕಾರ ಅವ್ರನ್ನ ಮೂರು ಸುತ್ತು ಹೊಡಿಬೇಕು. ಗುರುನಾಥಾರೂಢರು ಪಾಠಶಾಲೆಯ ಒಳಗೆ ಹೋಗಿ ಅಲ್ಲಿದೆಲ್ಲ ಶಾಸ್ತ್ರ ಮುಗಿದ ಮನ್ ನಂತರ ಅವರನ್ನು ಕರ್ಕೊಂಡು ಬರ್ಬೇಕು ಭಕ್ತರು. ಆವಾಗ ಮತ್ತೊಮ್ಮೆ ಅವರದ್ದು ಮೂರು ಸುತ್ತು ಹೊಡೆದನ ಅದು ಮತ್ತೆ ಹಾರಿ ಹೋಗಿಬಿಡ್ತಿತ್ತು ಕಾಗಿ. ಒಂದು ಹದಿನೈದು ಇಪ್ಪತ್ತು ದಿವ್ಸ ಹಿಂಗೆ ಹೋತು. ಒಂದು ದಿವಸ ಶಿವಪುತ್ರಪ್ಪನವರು ಜೀವನ್ಮುಕ್ತ ಸ್ಥಿತಿಯನ್ನು ಬೋಧನೆ ಮಾಡ್ತಿದ್ರು. ಶಿವಪುತ್ರಪ್ಪನವರಂದ್ರೆ ಸಾಕ್ಷಾತ್ ಶಿವನ ಅವರು ಸಹಿತ.
ಪ್ರಕಾಂಡ ಪಂಡಿತರು, ಶಾಸ್ತ್ರವನ್ನು ಬಲ್ಲಂಥ ಪುಣ್ಯಾತ್ಮರು ಜೀವನ್ಮುಕ್ತ ಸ್ಥಿತಿಯನ್ನು ವರ್ಣನೆ ಮಾಡಿದರು. ಎಲ್ಲ ಮುಗಿತು. ಗುರುನಾಥಾರೂಢರನ್ನು ಶಿಷ್ಯರು ಕರ್ಕೊಂಡು ಹೊಂಟಾರ. ಮತ್ತು ಗುರುನಾಥಾರೂಢರು ಅದ ಮಾವಿನ ಗಿಡದ ಬುಡಕ್ಕನ ಬಂದು ನಿಂತರು. ಮತ್ತು ಕಾಗಿ ಕಾವು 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 ಅನ್ಕೋತ ಮೂರು ಸುತ್ತು ಹೊಡೆದ ಗುರುನಾಥಾರೂಢರ ಒಂದು ಪಾದದ ಮೇಲೆ ಬಿದ್ದು ಹೊಳ್ಳ್ಯಾಡಿ ಸತ್ತಂತ ನೋಡ್ರಿ. ಅದನ್ನು ನೋಡಿದಂಥ ಭಕ್ತರು ಮೂಕ ವಿಸ್ಮಿತರಾದರು. ಎಂದ ನಮ್ಮಪ್ಪ ಗುರುನಾಥಾರೂಢರ ಮುಂದೆ ಸಿದ್ಧಾರೂಢರು ಕಾಗಿಗೆ ಮೋಕ್ಷವನ್ನು ಕೊಟ್ಟಿದ್ರು ಅನ್ನುವಂಥ ವಿಷಯ ಬಂತು. ಅವತ್ತಿನಿಂದ ಇವತ್ತಿನ ಮಟಾನೂ ಸಹಿತ ಈ ಕಾಗಿ ಗುರುನಾಥಾರೂಢರ ಪ್ರದಕ್ಷಿಣೆಯನ್ನು ಮಾಡಿ ಇವತ್ತು ಅವರ ಪಾದದ ಮೇಲೆ ಬಿದ್ದ ಮುಕ್ತವಾಯಿತು ಅಂತ ಹೇಳಿಕಾರ ಗುರುನಾಥಾರೂಢರನ್ನು ಜೈ ಜೈಕಾರ ಮಾಡಕತ್ರು. ಸಿದ್ಧಾರೂಢರಂದ್ರೆ ಬ್ಯಾರೆ ಅಲ್ಲ, ಗುರುನಾಥಾರೂಢರಂದ್ರೆ ಬ್ಯಾರೆ ಅಲ್ಲ. ಅಲ್ಲಿದ್ದಂಥ ಹಿರಿಯರು ಆ ಅಘಟಿತವಾದಂಥ ಲೀಲೆಯನ್ನು ನೋಡಿ ಕಣ್ಣೊಳಗೆ ನೀರು ತುಂಬಿ ಬಂದು, ನಮ್ಮಪ್ಪ ಸಿದ್ಧಾರೂಢ ನಮ್ಮಿಂದ ಮರೆಯಾಗಿದ್ದಾನಂತ ಹೇಳಿಕಾರ ಸಂಕಟ ಆಗಾಕತ್ತಿತ್ತು. ಆದ್ರೆ ನಮ್ಮಪ್ಪ ಸಿದ್ಧಾರೂಢ ಈ ಗುರುನಾಥಾರೂಢರ ರೂಪದಿಂದ ನಮ್ಮ ಜೋಡಿನ ಅದಾನಲ್ಲ ಅಂಥೇಳಿ ಆನಂದ ಭಾಷ್ಪಗಳನ್ನು ಸುರಿಸಿ ಆ ಒಂದು ಹತ್ತಿ ಮತ್ತು ದಾಸೋಹದ ಹಿಂದಿರುವಂಥ ಕುಲ್ಲಾ ಜಾಗದೊಳಗೆ ಆ ಮೃತಪಟ್ಟ ಕಾಗಿಯನ್ನು ಅಲ್ಲಿಯ ಜನ ತಗೊಂಡು ಹೋಗಿ ಅದನ್ನು ಅಂತ್ಯ ಸಂಸ್ಕಾರವನ್ನು ಮಾಡಿದ್ರು ಅಂತ ಹೇಳಿ ಈ ಒಂದು ಗ್ರಂಥದೊಳಗೆ ವಿಶೇಷವಾಗಿ ಉಲ್ಲೇಖ ಮಾಡ್ತಾರೆ. ಅದಕ್ಕೆ ಅಂತಹ ಮೂಕ ಪ್ರಾಣಿಗಳಿಗೆ, ಪಶು ಪಕ್ಷಿಗಳಿಗೆ ಸಹಿತ ಮೋಕ್ಷವನ್ನು ನೀಡಿದಂತಹ ಸದ್ಗುರುನಾಥ ನಮಗೆ ಮೋಕ್ಷ ನೀಡಲಿಕ್ಕಿಲ್ಲನ? ಖಂಡಿತವಾಗಿಯೂ ನೀಡ್ತಾನ. ಅವನ ಮ್ಯಾಲೆ ಅಚಲವಾದಂಥ ನಂಬಿಕೆಯನ್ನು ನಾವು ಇಟ್ಟು ನಮ್ಮ ಜೀವನವನ್ನು ಸಾಗಿಸೋಣ. ಅದರಿಂದ ಏನಾಗ್ತೈತಿ ಅಂದ್ರೆ ನಿಜವಾಗಿಯೂ ಸಾವು ನಾವು ಮುಕ್ತರಾಗ್ತೀವಿ ನೋಡ್ರಿ. ಸತ್ತ ಅಂತ ಅನಿಸ್ಕೊಳ್ಳಬಾರ್ದು, ಮುಕ್ತನಾದಪ್ಪ ಅಂತ ಅನಿಸ್ಕೊಳ್ಳಬೇಕು. ಅಂತಹ ಭಾವವನ್ನು ಸದ್ಗುರುನಾಥ ನಮಗೆ ನಿಮಗೆ ಎಲ್ಲರಿಗೂ ಅನುಗ್ರಹಿಸಬೇಕು. ನನಗೊಬ್ಬರು ಒಂದು ವಿಷಯ ಹೇಳಿದರು, ಏನಂತಂದ್ರೆ, ನಾ ಸಿದ್ಧಾರೂಢಪ್ಪ ಅವ್ರ ಮಠಕ್ಕೆ ಹೋಗಿದ್ದೆ, ಅಲ್ಲಿದ್ದಂಥ ಒಬ್ಬ ಸನ್ಯಾಸಿಗಳನ್ನು ಕೇಳಿದೆ, ಸಿದ್ಧಾರೂಢರು ಕಾಗಿಗೆ ಮೋಕ್ಷವನ್ನು ಕೊಟ್ಟಿದ್ರಂತ ಹೌದನ ಅಂದ ಕೂಡಲೇ ಆ ಸನ್ಯಾಸಿಗಳು ಹೇಳಿದ್ರಂತ, ಇದನ್ನು ಕಾಗಿ ಗುಬ್ಬಿ ಮಠ ಏನೋ ಶಾನ್ಯ, ಇದು ಜ್ಞಾನಿಗಳಿರುವ ಮಠ ಅಂತ ಹೇಳಿದ್ರಂತ. ಹಿಂಗಂದ್ರಿ ಅಂತಂದರು. ನಾ ಅಂದೆ, ಅವರು ಸಿದ್ಧಾರೂಢರಂತ ಹೇಳಿ ತಿಳ್ಕೊಂಡು ಸುಮ್ಮನೆ ಆಗ್ರಿಪ್ಪ, ಆದ್ರೆ ಸಿದ್ಧಾರೂಢರನ್ನ ಆಗಲಿ ಗುರುನಾಥಾರೂಢರನ್ನ ಆಗಲಿ ಯಾವ ಜೀವರಾಶಿಗಳಲ್ಲಿಯೂ ಸಹಿತ ಭೇದ ಭಾವವನ್ನು ಮಾಡಿಲ್ಲ. ಮನುಷ್ಯ ಅಷ್ಟ ಮುಕ್ತಿಗೆ ಯೋಗ್ಯನಲ್ಲ, ಪ್ರತಿಯೊಂದು ಪಶು ಪಕ್ಷಿಗಳು ಸಹಿತ ಮುಕ್ತಿಗೆ ಯೋಗ್ಯ ಅಂತ ಹೇಳ್ಕ್ಯಾರ. ಕಾಗಿಗೆ ಮೋಕ್ಷವನ್ನು ಕೊಟ್ಟಾರ, ಮಂಗನಿಗೆ ಮೋಕ್ಷವನ್ನು ಕೊಟ್ಟಾರ, ಕುದುರೆಗೆ ಮೋಕ್ಷವನ್ನು ಕೊಟ್ಟಾರ, ಕಪ್ಪೆಗೆ ಮೋಕ್ಷವನ್ನು ಕೊಟ್ಟಾರ, ವ್ಯಾಘ್ರನಿಗೆ ಮೋಕ್ಷವನ್ನು ಕೊಟ್ಟಾರ. ಇನ್ನೂ ಏನು ಬೇಕು ಸಿದ್ಧಾರೂಢರದ ಒಂದು ಲೀಲೆಯೊಳಗೆ? ಅದಕ್ಕಾಗಿ ಸರ್ಪಕ್ಕೆ ಹೆಂಗೆ ಮೋಕ್ಷ ಕೊಟ್ಟರು, ಕೊಪ್ಪಿಗೆ ಹೆಂಗೆ ಮೋಕ್ಷ ಕೊಟ್ಟರು, ಕುದುರೆಗೆ ಹೆಂಗೆ ಮೋಕ್ಷ ಕೊಟ್ಟರು ಅಂತ ಹೇಳ್ಕಾರ ಸಿದ್ಧಾರೂಢರು. ನಾವು ಮುಂದಿನ ಭಾಗದೊಳಗೆ ನೋಡೋಣ. ಅದಕ್ಕೆ ಯಾವ ಜೀವರಾಶಿಗಳಲ್ಲಿಯೂ ಸಹಿತ ಭೇದ ಭಾವ ಮಾಡೋದು ಬೇಡ. ನಮಗೆ ಹೆಂಗೆ ಜೀವ ಐತೋ ಹಂಗೆ ಅವಕ್ಕೂ ಜೀವ ಐತಿ. ನಮಗೆ ಹೆಂಗೆ ನೀರಡಿಕೆ, ನಿದ್ದೆ, ಹಸಿವು ಐತಿ ಹಂಗೆ ಅವಕ್ಕೂ ಐತಿ. ನಾವು ಹೆಂಗೆ ಆನಂದ ಪಡ್ತೇವೆ ಹಂಗೆ ಅವು ಆನಂದ ಪಡ್ತಾವು. ನಾವು ಹೆಂಗೆ ದುಃಖವನ್ನು ಪಟ್ಕೊಳ್ತೇವೆ ಹಂಗೆ ಅವು ದುಃಖವನ್ನು ಪಡ್ತಾವೆ. ಅಂದಮೇಲೆ ನಮ್ಮೊಳಗೆ ಅವರೊಳಗೆ ಭೇದ ಭಾವ ಬೇಡ. ಭೇದ ಭಾವ ಬೇಡ ಅಂತಂದ್ರೆ ಅವುಗಳನ್ನು ಹಿಂಸಾ ಮಾಡೋದು ಬೇಡ. ಎಲ್ಲದರಲ್ಲಿಯೂ ಸಹಿತ ಪರಮಾತ್ಮದಾನ ಅಂತ ಹೇಳಿ ತಿಳ್ಕೊಂಡು ಹಿಂಸೆಯಿಂದ ದೂರವಾಗಿ ಸದ್ಗುರುನಾಥ ಹೇಳಿದಂಗೆ ನಡ್ಕೊಂಡು ನಾವು ಏನು ಮಾಡೋಣ ಅಂತಂದ್ರೆ ಮುಕ್ತರಾಗಿ ಹೋಗೋದು.